Dear friends, we've come to the end of the month,
ಪ್ರಿಯ ಸ್ನೇಹಿತರೆ, ತಿಂಗಳಿನ ಕೊನೆಯಲ್ಲಿ ನಾವು ಬಂದಿದ್ದೇವೆ
but God's goodness continues.
ಮತ್ತು ದೇವರ ಒಳ್ಳೆತನ ಮುಂದುವರಿಯುತ್ತದೆ.
Each month, each day, His goodness is enough for us.
ಪ್ರತಿದಿನ, ಪ್ರತಿ ತಿಂಗಳು ಆತನ ಒಳ್ಳೆತನ ನಮಗೆ ಸಾಕು.
We're going to see His goodness today as per Proverbs 13:21.
ಜ್ಞಾನೋಕ್ತಿಗಳು 13:21 ಪ್ರಕಾರ ಆತನ ಒಳ್ಳೆತನ ಇಂದು ನಾವು ನೋಡಲಿದ್ದೇವೆ.
Trouble pursues the sinner,
ವಿಪತ್ತು ಪಾಪಿಗಳನ್ನು ಹಿಂಬಾಲಿಸುತ್ತದೆ,
but the righteous are rewarded with good things.
ಆದರೆ ನೀತಿವಂತರಿಗೆ ಒಳ್ಳೆಯದು ಪ್ರತಿಫಲವಾಗುವುದು.
I used to see a cartoon when I was little.
ನಾನು ಚಿಕ್ಕವನಾಗಿದ್ದಾಗ ಒಂದು ಕಾರ್ಟೂನನ್ನು ನೋಡುತ್ತಿದ್ದೇನು.
Me and my sister loved to watch Tom and Jerry.
ನಾನು ನನ್ನ ಸಹೋದರಿ ಟಾಮ್ ಜೆರಿ ನೋಡುವುದಕ್ಕೆ ಇಷ್ಟಪಡುತ್ತಿದ್ದೆವು.
And Tom was a cat and Jerry was a mouse living in a house.
Tom ಬೆಕ್ಕು, ಜೆರಿ ಇಲಿ ಒಂದು ಮನೆಯಲ್ಲಿ ವಾಸ ಮಾಡುತ್ತಿದ್ದವು.
The mouse, Jerry, would only live inside the wall of the house.
ಇಲಿಯಾಗಿರುವ ಜೆರಿ ಅದು ಮನೆಯ ಗೋಡೆಯಲ್ಲಿಯೇ ವಾಸಿಸುತ್ತಿತ್ತು.
But the cat would try to lure the mouse outside of its hole by keeping a cheese outside.
ಆದರೆ ಬೆಕ್ಕು ಆ ಇಲಿ ಹೊರಗಡೆ ಬರುವುದಕ್ಕಾಗಿ ಆ ರಂಧ್ರದ ಮುಂದೆ ಒಂದು ಬೆಣ್ಣೆಯನ್ನು ಇಡುತ್ತಿತ್ತು.
The cheese would be kept on a mouse trap.
ಇಲಿಯ ಬಲೆಯ ಮೇಲೆ ಆ ಬೆಣ್ಣೆ ಇಡಲ್ಪಡುತ್ತಿತ್ತು.
The smell of the cheese would flow into the hole and to be smelt by Jerry.
ಆ ಬೆಣ್ಣೆಯ ವಾಸನೆ ರಂಧ್ರದ ಮೂಲಕ ಆ ಜೆರಿಗೆ ಅದು ತಲುಪುತ್ತಿತ್ತು.
And the little mouse would come out and find the cheese there.
ಆ ಚಿಕ್ಕ ಇಲಿ ಅಲ್ಲಿ ಬಂದು ಬೆಣ್ಣೆಯನ್ನು ನೋಡುತ್ತಿತ್ತು.
But he would be so smart not to take the cheese, because if he tried, he would be trapped.
ಆದರೆ ಅದು ಬಹಳ ಬುದ್ಧಿವಂತವಾಗಿತ್ತು. ಬೆಣ್ಣೆಯನ್ನು ತೆಗೆದುಕೊಳ್ಳುತ್ತಿಲ್ಲ. ಒಂದು ವೇಳೆ ಪ್ರಯತ್ನಿಸಿದರೆ ಅದು ಬಲೆಗೆ ಸಿಕ್ಕಿಕೊಳ್ಳುವುದು ಎಂದು ಗೊತ್ತಾಯಿತು.
So he would keep some other weight on the mouse trap and take the cheese out.
ಅದು ಬೇರೆ ರೀತಿಯಿಂದ ಅದು ಆ ಬೆಣ್ಣೆಯನ್ನು ಅಲ್ಲಿಂದ ತೆಗೆದುಕೊಳ್ಳುತ್ತಿತ್ತು.
And Tom would be so furious chasing the mouse.
ಆ ಬೆಕ್ಕು ಬಹಳ ಗಂಭೀರವಾಗಿ ಇಲಿಯ ಬೆನ್ನತ್ತುತ್ತಿತ್ತು.
He'll be chasing him around the house.
ಮನೆಯ ಸುತ್ತಲೂ ಓಡಿಸುತ್ತಿತ್ತು.
The mouse would throw the plate on the cat.
ಇಲಿ ಬೆಕ್ಕಿನ ಮೇಲೆ ತಟ್ಟೆಯನ್ನು ಬೀಸಾಡುತ್ತಿತ್ತು.
And just when the cat is about to catch him, he would push the iron box on its head.
ಬೆಕ್ಕು ಹಿಡಿಯುವಂತಹ ಒಂದು ಸನ್ನಿವೇಶದಲ್ಲಿರುವಾಗ ಆ ರೀತಿಯಾಗಿ ಅದು ಮೇಲೆ ನೂಕುತ್ತಿತ್ತು.
And they would run on the dining table itself.
ಆ ಊಟದ ಟೇಬಲ್ ಮೇಲೆಯೇ ಅವು ಓಡಾಡುತ್ತಿದ್ದವು.
And the mouse would throw the cake on the cat and throw jelly on him.
ಮತ್ತು ಇಲಿ ಅದು ಕೇಕ್ ಮತ್ತು ಜೆಲ್ಲಿಯನ್ನು ಬೆಕ್ಕಿನ ಮೇಲೆ ಬೀಸಾಡುತ್ತಿತ್ತು.
Tom would always get banged by whatever Jerry throws.
Jerry ಏನೆಲ್ಲ ಬೀಸಾಡುತ್ತಿತ್ತೋ ಟೋಮ್ ಅದನ್ನೇ ತೆಗೆದುಕೊಳ್ಳುತ್ತಿತ್ತು.
And finally, the whole house would be a mess.
ಕೊನೆಯಲ್ಲಿ ಇಡೀ ಮನೆಯೆಲ್ಲ ಗೊಂದಲವಾಗುತ್ತಿತ್ತು.
Everything broken and shattered.
ಎಲ್ಲವೂ ಮುರಿಯಲ್ಪಟ್ಟು ಬೀಸಾಡಲ್ಪಟ್ಟಿದ್ದವು.
And when the owner comes into the house and sees her pet cat and what mischief he had done,
ಅಲ್ಲಿ ಮನೆಯ ಯಜಮಾನರು ಬಂದು ಬೆಕ್ಕು ಮಾಡಿದಂತಹ ಕಾರ್ಯ ಅಲ್ಲಿ ಅವರು ನೋಡಿದ ತಕ್ಷಣ
she would give nice spankings to Tom.
ಒಂದು ಚೆನ್ನಾದ ಹೊಡೆತ ಅಲ್ಲಿ ಸಿಗುತ್ತಿತ್ತು.
And Jerry would be happily eating all the cheese and the cake and cookies, everything, watching Tom being spanked.
ಆ ಜೆರಿ ಟಾಮನ್ನು ನೋಡುತ್ತಾ ಅಲ್ಲಿರುವ ಎಲ್ಲ ಕೇಕನ್ನು ಮತ್ತು ಎಲ್ಲ ಅಲ್ಲಿರುವಂಥದ್ದನ್ನು ತಿನ್ನುತ್ತಾ ಬಹಳ ಸಂತೋಷವಾಗಿರುತ್ತಿತ್ತು.
He would enjoy all the rewards. <laughs>
ಎಲ್ಲ ಪ್ರತಿಫಲ ಆನಂದಿಸುತ್ತಿತ್ತು.
The trouble pursues the sinner.
ವಿಪತ್ತು ಪಾಪಿಗಳನ್ನು ಹಿಂಬಾಲಿಸುತ್ತದೆ.
There is no rest for the sinner.
ಪಾಪಿಗಳಿಗಾಗಿ ವಿಶ್ರಾಂತಿ ಇಲ್ಲ.
Trouble always chases him.
ವಿಪತ್ತುಗಳು ಯಾವಾಗಲೂ ಹಿಂಬಾಲಿಸುತ್ತವೆ.
But for the righteous, the Lord rewards him with good things.
ಆದರೆ ನೀತಿವಂತರಿಗಾಗಿ ದೇವರು ಒಳ್ಳೆಯದರಿಂದ ಪ್ರತಿಫಲ ಕೊಡುವನು.
You have been waiting patiently for the reward from God.
ದೇವರಿಂದ ತಾಳ್ಮೆ ಉಳ್ಳವರಾಗಿ ಪ್ರತಿಫಲ ಎದುರು ನೋಡುತ್ತಿದ್ದೇವೆ.
Just like the little mouse, you will also be rewarded with the best.
ಆ ಚಿಕ್ಕ ಇಲಿಯ ಹಾಗೆ ನೀವು ದೇವರ ಉತ್ತಮತೆಯಿಂದ ತುಂಬಲ್ಪಡುವಿರಿ.
You might have been chased and chased all this while,
ನೀವು ಇಲ್ಲಿವರೆಗೆ ಓಡಿಸಲ್ಪಟ್ಟವರಾಗಿರಬಹುದು.
but God is seeing you, keeping your righteousness in the midst of that.
ದೇವರು ನಿಮ್ಮನ್ನು ನೋಡಿ ಅದರ ಮಧ್ಯದಲ್ಲಿ ಆತನ ನೀತಿವಂತಿಕೆ ಇಟ್ಟಿದ್ದಾನೆ.
He will reward you with good things.
ಒಳ್ಳೆಯದರಿಂದ ನಿಮಗೆ ಪ್ರತಿಫಲ ಕೊಡುವನು.
Shall we receive it right now?
ಈಗಲೇ ನಾವು ಹೊಂದಿಕೊಳ್ಳೋಣವೇ?
As per your promise today, Lord,
ಕರ್ತನೇ, ನಿನ್ನ ವಾಗ್ದಾನಕ್ಕನುಸಾರವಾಗಿ ಇಂದು ನಮ್ಮ ಮೇಲೆ ನಿನ್ನ ಕರುಣೆ ಇಡು.
have mercy on us. Lord, your children have been chased by so much of evil.
ಬಹಳ ಕೆಟ್ಟತನದಿಂದ ನಿನ್ನ ಮಕ್ಕಳು ಇಲ್ಲಿವರೆಗೆ ಓಡಿಸಲ್ಪಟ್ಟಿದ್ದಾರೆ.
Lord, the wicked man chases them,
ಕರ್ತನೇ, ದುಷ್ಟ ಜನರು ಅವರನ್ನು ಬೆನ್ನತ್ತುತ್ತಾರೆ.
but they have kept their faith in you.
ಆದರೆ ಅವರು ನಂಬಿಕೆ ನಿನ್ನಲ್ಲಿ ಇಟ್ಟಿದ್ದಾರೆ.
They have kept all your teaching and values,
ನಿನ್ನ ಎಲ್ಲ ಬೋಧನೆಯನ್ನು ಅವರು ಮೌಲ್ಯಗಳನ್ನು ಇಟ್ಟುಕೊಂಡಿದ್ದಾರೆ.
never departing from what you've taught them, Lord.
ಅವರಿಗೆ ನೀನು ಬೋಧಿಸುವುದರಿಂದ ಅವರು ಬಿಟ್ಟು ಹೋಗಲಿಲ್ಲ.
Now come and reward them.
ಈಗ ಅವರಿಗೆ ಬಂದು ಪ್ರತಿಫಲ ಕೊಡು.
Give them all your good things, Lord.
ನಿನ್ನ ಎಲ್ಲ ಒಳ್ಳೆಯದನ್ನು ಅವರಿಗೆ ಒದಗಿಸಿಕೊಡು.
Everything that you've planned and kept waiting for them,
ಅವರಿಗಾಗಿ ನೀನು ಯೋಜಿಸಿದ್ದ ಎಲ್ಲ ಕಾಯುತ್ತಿರುವ ವಿಷಯಗಳು ಅವರ ಜೀವಿತದಲ್ಲಿ ಕೂಡಿಸಲ್ಪಡಲಿ.
add it in their life. Whatever they're lacking, Lord, bless them with the right marriage, wonderful partner, and give them a great married life.
ಅವರಿಗೆ ಏನೆಲ್ಲ ಕೊರತೆ ಇದೆಯೋ ಕರ್ತನೆ, ಅವರನ್ನು ಆಶೀರ್ವಾದ ಮಾಡು. ಸರಿಯಾದ ಮದುವೆಯಿಂದ, ಅದ್ಭುತ ಸಂಗಾತಿ, ಶ್ರೇಷ್ಠ ಮದುವೆ ಜೀವಿತ ಅವರಿಗೆ ಕೊಡು.
With a wonderful job in their interview.
ಅವರ ಸಂದರ್ಶನದಲ್ಲಿ ಉತ್ತಮ ಉದ್ಯೋಗ ಕೊಡು.
Honor them for all the troubles they have gone through.
ಅವರಿಗೆ ಸನ್ಮಾನಿಸು. ಅವರು ಹೋದಂಥ ಎಲ್ಲ ಸಂಕಷ್ಟಗಳಿಗಾಗಿ ಕರ್ತನೆ ಅವರು ನಂಬಿಕೆ ಇಟ್ಟುಕೊಂಡಿದ್ದಾರೆ.
They have kept their faith, Lord. Reward them.
ಅವರಿಗೆ ಪ್ರತಿಫಲ ಕೊಡು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ.
Tears are wiped away.
ಕಣ್ಣೀರು ಒರೆಸಲ್ಪಡುತ್ತದೆ.
Lives are built.
ಜೀವಿತಗಳು ಕಟ್ಟಲ್ಪಡುತ್ತಿವೆ.
We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as your co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number.
ಈ ಸಂಖ್ಯೆಗೆ ಕರೆ ಮಾಡಿರಿ.
When you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.